ವೈಶಾಖ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದಲ್ಲಿ ಮೂರನೇ ದಿನದಂದು ಈ ಒಂದು ಅಕ್ಷಯ ತೃತೀಯವನ್ನು ನಾವು ಆಚರಣೆ ಮಾಡಬೇಕಾಗತ್ತೆ. ಹಾಗಾದರೆ ಈ ಸಲ ಅಕ್ಷಯ ತೃತೀಯ ಎಂದು ಬಂದಿದೆ, ಹಾಗೆ ಅಕ್ಷಯ ತೃತೀಯ ತಿಥಿ ಯಾವಾಗ ಶುರುವಾಗಿ ಯಾವಾಗ ಕೊನೆಗೊಳ್ಳುತ್ತೆ? ಅಕ್ಷಯ ತೃತೀಯ ದಿನ ಸಾಮಾನ್ಯವಾಗಿ ಎಲ್ಲರೂ ಹೇಳೋ ಪ್ರಕಾರ ಬಂಗಾರವನ್ನು ಖರೀದಿ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾದರೆ ಬಂಗಾರವನ್ನು ಯಾಕೆ ಖರೀದಿ ಮಾಡಬೇಕು, ಅದರೆಲ್ಲವನ್ನು ನಾನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈಗ ಮೊದಲನೇದಾಗಿ ಅಕ್ಷಯ ತೃತೀಯ ಈ ವರ್ಷದಲ್ಲಿ ಯಾವಾಗ ಬಂದಿದೆ ಅಂತ ತಿಳ್ಕೊಳ್ಳೋದಾದರೆ ಏಪ್ರಿಲ್ 30ನೇ ತಾರೀಕು ಬುಧವಾರದ ದಿನ ಬಂದಿದೆ. ಹಾಗಾದರೆ ಈ ಒಂದು ಅಕ್ಷಯ ತೃತೀಯ ತಿಥಿ ಯಾವಾಗ ಶುರುವಾಗಿ ಯಾವಾಗ ಕೊನೆಗೊಳ್ಳುತ್ತೆ ಅಂತ ನೋಡೋದಾದರೆ ಏಪ್ರಿಲ್ 29ನೇ ತಾರೀಕು ಮಂಗಳವಾರದ ಸಂಜೆ 5:51 ಈ ಒಂದು ತೃತೀಯ ತಿಥಿ ಶುರುವಾಗುತ್ತೆ. ಹಾಗೆ ಕೊನೆಗೊಳ್ಳುವಂಥದ್ದು ಏಪ್ರಿಲ್ 30ನೇ ತಾರೀಕು ಮಧ್ಯಾಹ್ನ 2:21. ಸೂರ್ಯೋದಯದ ತಿಥಿಯ ಪ್ರಕಾರ ಏಪ್ರಿಲ್ 30ನೇ ತಾರೀಕಿನ ದಿನ ನಮಗೆ ಸೂರ್ಯೋದಯದ ಸಮಯದಲ್ಲಿ ಈ ಒಂದು ತೃತೀಯ ತಿಥಿ ನಮಗೆ ಸಿಗೋದ್ರಿಂದ ನಾವು ಈ ಒಂದು ಅಕ್ಷಯ ತೃತೀಯ ಪೂಜೆ ಅಥವಾ ಆಚರಣೆಯನ್ನು ಏಪ್ರಿಲ್ 30ನೇ ತಾರೀಕು ಬುಧವಾರದ ದಿನದಂದು ಆಚರಿಸಬೇಕಾಗುತ್ತೆ. ಇನ್ನು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಅಕ್ಷಯ ತೃತೀಯ ಅಂತ ಹೇಳಿದ್ರೆ ಬಂಗಾರವನ್ನು ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಇನ್ನೂ ಕೆಲವು ಕಡೆ ಬಂಗಾರ ಖರೀದಿ ಮಾಡೋದೇನು ಬೇಡ, ಬೇರೆ ಕೆಲವು ವಸ್ತುಗಳನ್ನ ಖರೀದಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಎರಡೂ ಕೂಡ ಸರಿ. ಹೇಗೆ ಅಂತ ಹೇಳ್ತೀರಾ? ಮೊದಲನೇದಾಗಿ ನೀವು ಬಂಗಾರವನ್ನು ಯಾಕೆ ಖರೀದಿ ಮಾಡಬೇಕು ಅಕ್ಷಯ ತೃತೀಯ ದಿನ ಅಂತ ಹೇಳಲಾಗುತ್ತೆ. ಇದು ಹಿಂದಿನಿಂದ ಬಂದಿದೆ. ಅಂದರೆ ನಮ್ಮ ಋಷಿಮುನಿಗಳಾಗಿರ್ಬೋದು, ದೈವ ದೇವರುಗಳು ಆಗಿರ್ಬೋದು, ಎಲ್ಲರಿಂದ ಕೂಡ ಈ ಒಂದು ವಿಷಯ ಬಂದಿರುವಂಥದ್ದು. ಹಾಗಾಗಿ ಬಂಗಾರವನ್ನು ಯಾಕೆ ಖರೀದಿ ಮಾಡಬೇಕು ಅನ್ನೋದಕ್ಕೆ ಒಂದು ಸೂಕ್ತ ಕಾರಣ ಇದೆ. ಆ ಕಾರಣ ಏನು ಅಂತ ನೋಡೋದಾದರೆ, ಹಣಕ್ಕೆ ನಮಗೆ ಮುಖ್ಯವಾದ ಮೂಲ ದೇವರು ಯಾರು ಅಂತ ನೋಡೋದಾದರೆ ಕುಬೇರ ಅಂತ ಎಲ್ರಿಗೂ ಗೊತ್ತು. ಒಂದು ವಾಸ್ತು ಪ್ರಕಾರವಾಗಿ ನಾವು ಮನೆ ಆಗಿರಲಿ ಅಥವಾ ನಾವು ವ್ಯಾಪಾರ ಮಾಡೋ ಸ್ಥಳ ಆಗಿರಲಿ, ಏನನ್ನೇ ಕಟ್ಟಿಸ್ಬೇಕಾದ್ರೂ ವಾಸ್ತು ನೋಡಬೇಕು, ಇದು ಕುಬೇರ ಸ್ಥಳ, ಕುಬೇರ ಜಾಗ ಅಂತ ಎಲ್ಲ ಹೇಳ್ತಾರೆ. ಅಂದರೆ ನಮಗೆ ಮುಖ್ಯವಾಗಿ ಹಣಕಾಸು, ಆರೋಗ್ಯ ತುಂಬ ಮುಖ್ಯ. ಅದರಲ್ಲಿ ಹಣಕಾಸು ಅಂತೂ ತುಂಬಾ ಪಾತ್ರ ವಹಿಸುತ್ತೆ ನಮ್ಮ ದಿನನಿತ್ಯದ ಕೆಲಸ ಆಗಿರ್ಬೋದು, ಯಾವುದಕ್ಕಾದರೂ ಆಗಿರ್ಬೋದು. ಹಾಗಾಗಿ ಹಣದ ಮೂಲ ದೇವರು ಯಾವುದು ಅಂತ ನೋಡಿದ್ರೆ ಕುಬೇರ ದೇವರು ಅಂತ ಹೇಳಲಾಗತ್ತೆ. ಕುಬೇರ ದೇವರನ್ನು ಅಸಾಧಾರಣ ಶ್ರೀಮಂತ ಅಂತ ಕರೀತಾರೆ. ಸಾಧಾರಣವಾಗಿ ಶ್ರೀಮಂತಿಕೆ ಬೇರೆ, ಅಸಾಧಾರಣವಾಗಿ ಶ್ರೀಮಂತಿಕೆ ಬೇರೆ. ಅಂದರೆ ಹೆಚ್ಚು ಹೆಚ್ಚು ಒಂದು ಸಂಪತ್ತನ್ನು ಹೊಂದಿರೋನು, ಸಮೃದ್ಧಿಯನ್ನು ಹೊಂದಿರೋನು ಈ ಒಂದು ಕುಬೇರ ದೇವರು. ಹಾಗಾಗಿ ಕುಬೇರನನ್ನು ಅಸಾಧಾರಣ ಶ್ರೀಮಂತ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಕುಬೇರನು ಸಂಪತ್ತು ಹಾಗೆ ಸಂಪತ್ತಿನ ದೇವರ ಸ್ಥಾನಮಾನವನ್ನು ಪಡೆದುಕೊಂಡಿರ್ತಾನೆ.
ಹಾಗೆ ಇದಕ್ಕೆಲ್ಲ ಮುಖ್ಯವಾಗಿ ಶಿವದೇವರು ಕೂಡ ಮೇಲ್ವಿಚಾರಕರಾಗಿ ಆ ರೀತಿಯಲ್ಲಿ ಇರ್ತಾರೆ. ಹಾಗೆ ಅಕ್ಷಯ ತೃತೀಯದ ದಿನ ಈ ಒಂದು ಶಿವದೇವರು ಕುಬೇರ ದೇವರನ್ನು ದೇವತೆಗಳ ಖಜಾಂಚಿಯಾಗಿ ನಿರ್ಮಾಣ ಮಾಡ್ತಾರೆ. ಈ ಒಂದು ಸಂಪತ್ತು ಹಾಗೆ ಸಂಪತ್ತಿನ ದೇವರ ಸ್ಥಾನಮಾನ ಹೊಂದಿದಂತಹ ಕುಬೇರ ದೇವರಿಗೆ ಅಂದಿನ ದಿನ ನೀವು ಏನನ್ನು ಪಡ್ಕೊಳ್ತೀರಾ, ಹಾಗೆ ಏನನ್ನು ನೀಡ್ತೀರಾ, ಅದೆಲ್ಲವೂ ಕೂಡ ದುಪ್ಪಟ್ಟಾಗ್ತಾ ಹೋಗುತ್ತೆ. ಏನನ್ನು ತಗೊಳ್ತೀರಾ ಅದಕ್ಕೆ ನಿಮಗೆ ಅದರಿಂದ ನಿಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ, ಅಭಿವೃದ್ಧಿಯನ್ನು ಹೊಂದ್ತಾ ಬರ್ತೀರಾ, ಕುಟುಂಬದಲ್ಲಿ ಏಳಿಗೆಯನ್ನು ಕಾಣ್ತಾ ಹೋಗ್ತೀರಾ. ಹಾಗೆ ನೀವು ಕೆಲವು ವಸ್ತುಗಳನ್ನು ದಾನ ಮಾಡೋದ್ರಿಂದ ಅದು ಕೊಡೋರ್ಗೂ ಕೊಟ್ಟೋರ್ಗೂ ಇಬ್ಬರಿಗೂ ಕೂಡ ಯಶಸ್ಸನ್ನು ತಂದು ಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಸಂಪತ್ತು ಹಾಗೆ ಸಂಪತ್ತಿನ ದೇವರಾದ ಕುಬೇರ ದೇವರ ಆರಾಧನೆಯ ದಿನ ಆಗಿರುತ್ತೆ ಇದು. ಹಾಗೆ ವಿಷ್ಣು ದೇವರ ಆರಾಧನೆ ಆಗಿರುತ್ತೆ. ಹಾಗಾಗಿ ನಾವು ಅಕ್ಷಯ ತೃತೀಯ ದಿನ ಬಂಗಾರವನ್ನು ಕೊಂಡರೆ ಬಹಳನೇ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಶಿವದೇವರು ಅಂತ ಹೇಳಿದ್ರೆ ಬಹಳ ಶಕ್ತಿಯುತವಾದ ದೇವರು ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಎಂಥ ಒಂದು ದುಸ್ವಪ್ನ ಬೀಳೋದು ಕೂಡ ಶಿವನನ್ನು ನೆನೆದೆ ಅಂತ ಹೇಳಿದ್ರೆ ಅದು ಓಡಿ ಹೋಗುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾಗಿರೋದು ಈ ಒಂದು ಶಿವದೇವರು. ಅಂತಹದರಲ್ಲಿ ಈ ಒಂದು ಶಿವದೇವರು ಖಜಾಂಚಿಯಾಗಿ, ದೇವತೆಗಳ ಖಜಾಂಚಿಯಾಗಿ ಕುಬೇರ ದೇವರನ್ನು ನೇಮಕ ಮಾಡ್ತಾನೆ. ಹಾಗಾಗಿ ಇದು ಇನ್ನಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಅಕ್ಷಯ ತೃತೀಯ ದಿನ ಈ ಒಂದು ಸಂಪತ್ತು ಹಾಗೆ ಸಂಪತ್ತಿನ ದೇವರ ಸ್ಥಾನಮಾನವನ್ನು ಪಡೆದುಕೊಂಡಂತಹ ಕುಬೇರ ದೇವರು ಅಂದರೆ ಚಿನ್ನವನ್ನು ನಾವು ಪಡೆದುಕೊಳ್ಳೋದ್ರಿಂದ, ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಚಿನ್ನವನ್ನು ನೀವು ಖರೀದಿ ಮಾಡಿ ತಂದು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಬಹಳ ಅಂದರೆ ಬಹಳ ಶ್ರೇಷ್ಠತೆಯನ್ನು ನೀವು ಹೊಂದ್ತೀರ, ಯಶಸ್ಸನ್ನು ಹೊಂದ್ತೀರ ಅಂತ ಹೇಳಲಾಗುತ್ತೆ. ಇನ್ನು ಅಕ್ಷಯ ತೃತೀಯದ ದಿನ ನೀವು ಚಿನ್ನಕ್ಕೆ ಸಮಾನವಾದಂತಹ ಒಂದು ವಸ್ತುವನ್ನು ಕೂಡ ಖರೀದಿ ಮಾಡಿ ತಂದರೆ ತುಂಬ ಒಳ್ಳೆಯದು. ಚಿನ್ನಕ್ಕೆ ಸಮಾನವಾದ ವಸ್ತು ಅಂತ ಹೇಳಲಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಅಕ್ಷಯ ತೃತೀಯದ ದಿನ ಅದು ಚಿನ್ನಕ್ಕೆ ಸಮಾನವಾಗಿರುತ್ತೆ ಅಂತ ಹೇಳಲಾಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ ಅಕ್ಕಿ. ಹೌದು, ಅಕ್ಕಿ ಅಂದರೆ ಅಕ್ಕಿಯಿಂದ ನಾವು ಅನ್ನವನ್ನು ತಯಾರಿಸ್ತೀವಿ. ಅನ್ನ ಅಂದರೆ ಪರಬ್ರಹ್ಮ, ಅನ್ನವೇ ನಮಗೆ ಜೀವಾಳ ಅಲ್ವಾ. ಹಾಗೆ ಈ ಒಂದು ಅಕ್ಷಯ ತೃತೀಯದ ದಿನ ತಾಯಿ ಅನ್ನಪೂರ್ಣೇಶ್ವರಿ ತಾಯಿ ಕೂಡ ಜನನವನ್ನು ಹೊಂದಿರ್ತಾರೆ. ಹಾಗಾಗಿ ಈ ಒಂದು ಅಕ್ಷಯ ತೃತೀಯದ ದಿನ ನೀವು ಚಿನ್ನವನ್ನು ತೆಗೆದುಕೊಂಡಷ್ಟೇ ಸಮಾನವಾಗಿರುತ್ತೆ ಅಕ್ಕಿಯನ್ನು ನೀವು ಖರೀದಿಸಿ ಮನೆಗೆ ತರುವಂಥದ್ದು. ಹಾಗೆ ಅಕ್ಕಿಯ ಜೊತೆಗೆ ಬೇಳೆಕಾಳುಗಳಾಗಿರ್ಬೋದು, ಉಪ್ಪು, ಬೆಲ್ಲ, ಸಕ್ಕರೆ, ಹುಣಸೆಹಣ್ಣು ಈ ರೀತಿ ಪದಾರ್ಥಗಳನ್ನು ನಿಮ್ಮ ಮನೆಗೆ ತರೋದ್ರಿಂದ ಬಹಳ ಶುಭ ಲಾಭವನ್ನು ನೀಡುತ್ತೆ ಈ ಒಂದು ಅಕ್ಷಯ ತೃತೀಯ ಅಂತ ಹೇಳಲಾಗುತ್ತೆ. ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಏಳಿಗೆ ಆಗ್ತಾ ಹೋಗುತ್ತೆ, ಸಮೃದ್ಧಿಯನ್ನು ಹೊಂದ್ತಾ ಹೋಗುತ್ತೆ. ಹಾಗೆ ಇನ್ನೂ ಒಂದು ಕೆಲವು ಕೆಲಸಗಳನ್ನು ನೀವೊಂದು ಅಕ್ಷಯ ತೃತೀಯ ದಿನ ಮಾಡೋದ್ರಿಂದ ಎಲ್ಲದರಲ್ಲೂ ಉದ್ಧಾರ ಅಂತೂ ಆಗೋದು ಖಂಡಿತ. ಅದು ಯಾವ ರೀತಿ ಅಂತ ಹೇಳಿದ್ರೆ, ನೀವು ಹೊಸದಾಗಿ ವ್ಯಾಪಾರ ವ್ಯವಹಾರ ಶುರು ಮಾಡೋದಿದ್ರೆ ಇಂದಿನ ದಿನ ಶುರು ಮಾಡ್ಬೋದು. ಅಂದರೆ ಅಕ್ಷಯ ತೃತೀಯದ ದಿನ ಶುರು ಮಾಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲಿ ಫೇಲ್ಯೂರ್ ಅನ್ನೋದೇ ಆಗಲ್ಲ, ಖಂಡಿತ ಯಶಸ್ಸನ್ನು ಗಳಿಸ್ತೀರ. ಹಾಗೆ ಯಾವುದೇ ರೀತಿ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಒಂದು ಕಲಿಕೆ ಆಗಿರ್ಬೋದು, ಅಥವಾ ನೀವು ಹೊಸದಾಗಿ ಒಂದು ಹೆಣ್ಮಕ್ಳಿಗೆ ಕಿವಿ ಚುಚ್ಚಿಸೋದಿರ್ಬೋದು, ಮೂಗು ಚುಚ್ಚಿಸೋದಿರ್ಬೋದು, ಈ ರೀತಿ ಕೆಲಸಗಳು, ಒಂದು ನೀವು ಮನೆಗೆ ಪಾಯವನ್ನು ಹಾಕಿಸುವಂಥದ್ದು, ಗುದ್ಲಿ ಪೂಜೆಯನ್ನು ಮಾಡುವಂಥದ್ದು, ಹೊಸ ವಾಹನವನ್ನು ಖರೀದಿ ಮಾಡುವಂಥದ್ದು, ಅಂದರೆ ಹೊಸದಾಗಿ ನೀವು ಯಾವ ಒಂದು ಕೆಲಸವನ್ನು ಮಾಡ್ತೀರಾ, ಮಾಡಬೇಕು ಅಂದ್ಕೊಂಡಿರ್ತೀರಲ್ವ, ಅದನ್ನು ಅಕ್ಷಯ ತೃತೀಯ ದಿನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ವರ್ಷದಲ್ಲಿ ಎರಡೇ ಎರಡು ದಿನಗಳು ಬರುತ್ತೆ. ಆ ಎರಡು ದಿನಗಳು ಮಾತ್ರ ನೀವು ಯಾವುದಕ್ಕೂ ಒಳ್ಳೆಯ ಘಳಿಗೆ ಯಾವುದು ಅಂದಿನ ದಿನ ಅಂತ ನೋಡೋ ಅವಶ್ಯಕತೆ ಇಲ್ಲ, ಒಳ್ಳೆಯ ಮುಹೂರ್ತವನ್ನು ಕೂಡ ನೋಡೋ ಅವಶ್ಯಕತೆ ಇರಲ್ಲ. ಅದು ವರ್ಷದಲ್ಲಿ ಎರಡೇ ದಿನ, ಅದು ಒಂದು ರಥಸಪ್ತಮಿ, ಹಾಗೆ ಇನ್ನೊಂದು ಅಕ್ಷಯ ತೃತೀಯ. ಈಗ ರಥಸಪ್ತಮಿ ಹೇಗೂ ಆಗಿ ಹೋಗಿದೆ. ಇನ್ನು ಮುಂಬರುವ ದಿನಗಳಲ್ಲಿ ಬರುವಂತಹ ಅಕ್ಷಯ ತೃತೀಯ ದಿನ ಅಂದರೆ ಏಪ್ರಿಲ್ 30ನೇ ತಾರೀಕು ನೀವು ಯಾವುದೇ ಒಂದು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನೀವು ಮುಹೂರ್ತವನ್ನು ನೋಡೋ ಅವಶ್ಯಕತೆ ಖಂಡಿತ ಇರೋದಿಲ್ಲ. ನೀವು ಹಾಗೆ ಪೂರ್ತಿ ದಿನ ನಿಮಗೆ ತೃತೀಯ ಇರುತ್ತೆ, ಅಕ್ಷಯ ಎಲ್ಲವೂ ಒಳ್ಳೆಯದಾಗುತ್ತೆ, ದುಪ್ಪಟ್ಟಾಗ್ತಾ ಹೋಗುತ್ತೆ. ಹಾಗೆ ಕೊಂಡುಕೊಳ್ಳೋ ವಸ್ತುಗಳಿಂದ ನಿಮ್ಮ ಮನೆಗೂ ಕೂಡ ಒಳ್ಳೆಯದಾಗುತ್ತೆ, ಅದನ್ನು ಧರಿಸೋರ್ಗೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆ ನಾನು ಹೇಳಿದ ಹಾಗೆ ಮಾಡಿ. ಅಕ್ಷಯ ತೃತೀಯ ದಿನ ಚಿನ್ನ ಕೊಳ್ಳೋಕ್ಕೆ ನಿಮಗೆ ಅನುಕೂಲತೆ ಇತ್ತು ಅಂತ ಹೇಳಿದ್ರೆ 1 ಗ್ರಾಮು, ಅರ್ಧ ಗ್ರಾಮ್ ಪರವಾಗಿಲ್ಲ, ಯಾವುದೇ ಆಗಲಿ ಅದನ್ನು ಕೊಂಡುಕೊಳ್ಳಿ. ಅಕಸ್ಮಾತ್ ನಿಮಗೆ ಅನುಕೂಲತೆ ಇಲ್ಲ ಅಂದರೆ ನಾ ಹೇಳ್ದಂಗೆ ಮುಖ್ಯವಾಗಿ ಅಕ್ಕಿಯನ್ನು ಖರೀದಿ ಮಾಡಿ, ಅಥವಾ ಅದರ ಜೊತೆಗೆ ಅಕ್ಕಿ, ಬೇಳೆ, ಕಾಳುಗಳು, ಉಪ್ಪು, ಹುಣಸೆಹಣ್ಣು, ಬೆಲ್ಲ. ಅಂದರೆ ನಾ ಹೇಳ್ದಂಗೆ ಅಕ್ಕಿ ಅಂದರೆ ಅನ್ನಪೂರ್ಣೇಶ್ವರಿ ಜನನವಾಗಿರುವಂಥ ದಿನ. ಹಾಗಾಗಿ ನಿಮಗೆ ಆ ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದವು ಸಿಗಬೇಕಂದ್ರೆ ಅಕ್ಕಿಯನ್ನು ಖರೀದಿ ಮಾಡಲೇಬೇಕಾಗತ್ತೆ. ಹೀಗೆ ಇದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ಖರೀದಿ ಮಾಡಿ ಮನೆಯಲ್ಲಿ ತಂದಿಟ್ಕೊಳ್ಳಿ. ಅದನ್ನು ಪೂಜೆ ಮಾಡಿ ಅಕ್ಕಿಯನ್ನು ಒಂದು ಸ್ವಲ್ಪ ಒಂದು ಬೊಗಸೆಯಷ್ಟು ಅಕ್ಕಿಯನ್ನು ದೇವ್ರ ಮನೆಯಲ್ಲಿ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡಿ ಅದರಿಂದ ಯಾವುದಾದ್ರು ಸಿಹಿ ಪದಾರ್ಥವನ್ನು ಅಂದಿನ ದಿನವೇ ತಯಾರಿಸಿ ದೇವರಿಗೆ ನೈವೇದ್ಯ ಮಾಡಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮನೆ ಮಂದಿಯೆಲ್ಲ ಸ್ವೀಕರಿಸಿ ಹಾಗೆ ಅಕ್ಕಪಕ್ಕದ ಮನೆ ಹೆಣ್ಮಕ್ಳಿದ್ರೆ ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ಈ ಒಂದು ಪ್ರಸಾದವನ್ನು ವಿತರಣೆ ಮಾಡಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.